ಕಥೆ ಆಶೆಯ ಮಹಿಮೆ. ಬರೆದವರು MK Eshwara Rao. ಒಂದೂರ್ನಲ್ಲಿ ಈಸಣ್ಣ ನಾಯಕ ಎಂಬುವನು ತನ್ನ ಮನೆಯಲ್ಲಿಯೇ ಚಿಲ್ಲರೆ ಅಂಗಡಿಯನ್ನು ಇಟ್ಕೊಂಡು ಕೆಲವು ಮೇಕೆಗಳನ್ನು ಕೂಡ ಬೆಳೆಸಿಕೊಂಡಿದ್ದನು. ಅವನ ಹೆಂಡತಿಗೆ ನಗಗಳ ಮೇಲೆ, ಸೀರೆಗಳ ಮೇಲೆ ತುಂಬಾ ಮೋಜು. ಅವಳ ವಿಶೇಷ ಖರ್ಚುಗಳಿಗಾಗಿ ಈಸಣ್ಣ ನಾಯಕನು ಮೇಕೆಗಳನ್ನು ಬೆಳೆಸುತ್ತಿದ್ದನು. ಅವಳ ಹೆಚ್ಚಿನ ಖರ್ಚಿಗೆ ಒಂದೊಂದು ಮೇಕೆಯನ್ನು ಮಾರುತ್ತಿದ್ದನು. ಹೀಗಿರುವಾಗ ಸಂಕ್ರಾಂತಿ ಹಬ್ಬ ಬಂತು. ಈಸಣ್ಣನ ಹೆಂಡತಿ ಹೊಸ ಸೀರೆ ಕೊಂಡುಕೊಳ್ಳಬೇಕೆಂದು ಪಟ್ಟು ಹಿಡಿದ್ಲು. ಅದಕ್ಕಾಗಿ ಈಸಣ್ಣನು ನೆರೆಯ ಊರಿನಲ್ಲಿ ನಡೆಯುವ ಸಂತೆಗೆ ಒಂದು ಮೇಕೆಯನ್ನು ತೆಗೆದುಕೊಂಡು ಹೋದನು. ಸಂತೆಗೆ ಹೋಗಿ ತಲುಪಿದಾಗ ದೊಡ್ಡ ಮಳೆಯೇ ಬಂದುಬಿಡ್ತು. ಆದುದರಿಂದ ಸಂತೆಯಲ್ಲಿ ಜನರು ತುಂಬಾ ಕಡಿಮೆ, ವ್ಯಾಪಾರವೂ ಬಹಳ ಮಂದ. ಈಸಣ್ಣನ ಮೇಕೆಗೆ ಸರಿಯಾದ ಬೆಲೆ ಕೊಡುವ ಗಿರಾಕಿ ಬರಲಿಲ್ಲ. ಬಂದವರು 10-12ಕ್ಕಿಂತ ಮೇಲೆ ಸಾಧ್ಯ ಇಲ್ಲ ಎಂದು ಬಿಟ್ರು. ಈಸಣ್ಣನಿಗೆ 20 ರೂಪಾಯಿಗಳಿಗಿಂತ ಕಡಿಮೆಗೆ ಮೇಕೆಯನ್ನು ಮಾರಲು ಇಷ್ಟವಿಲ್ಲ. ಆದುದರಿಂದ ಸಾಯಂಕಾಲದವರೆಗೂ ಒಳ್ಳೆಯ ಗಿರಾಕಿಗಾಗಿ ಎದುರು ನೋಡಿದನು. ಕಡೆಗೆ ನಿರುತ್ಸಾಹದಿಂದ ಮೇಕೆಯೊಂದಿಗೆ ಮನೆಗೆ ಹಿಂತಿರುಗಿ ಹೊರಟನು. ಗುಡ್ಡಗಾಡು ದಾರಿ. ಊರು ದಾಟಿ ಗುಡ್ಡದ ಪಾರ್ಶ್ವದಿಂದಾಗಿ ಸಾಗಬೇಕು. ಗುಡ್ಡದ ಪಾರ್ಶ್ವದಲ್ಲಿರುವ ದೊಡ್ಡದೊಂದು ಗುಹೆಯೊಳಗೆ ಪಿಶಾಚಿಗಳಿವೆ ಎಂದು ಜನರು ಹೇಳ್ತಾ ಇದ್ರು. ಅದರ ಹತ್ತಿರ ಬರುವಾಗ ಈಸಣ್ಣನಿಗೆ ಗುಂಡಿಗೆ ದಡದಡ ಎನ್ನತೊಡಗಿತು. ಆಗ ಚೆನ್ನಾಗಿ ಕತ್ತಲಾಗಿ ಬಿಟ್ಟಿತ್ತು. ಬೇಗನೆ ಆ ಜಾಗವನ್ನು ದಾಟಿ ಬಿಡಬೇಕೆಂದು ಈಸಣ್ಣ ನಾಯಕನು ಮೇಕೆಯನ್ನು ಎಳೆದುಕೊಂಡು ಬೇಗ ಬೇಗನೆ ನಡೆಯುತ್ತಿದ್ದನು. ಗುಹೆಯ ಬದಿಯನ್ನು ದಾಟಿದನೋ ಇಲ್ಲವೋ, ಅಷ್ಟರಲ್ಲಿ, ಯಾರದು ಕತ್ತಲೆಯಾದ ಮೇಲೆ ಈ ಕಡೆಗೆ ಬರುವವನು? ನಿಲ್ಲ ಎಂಬ ಮಾತು ಗುಹೆಯೊಳಗಿನಿಂದ ಭಯಂಕರವಾಗಿ ಹೊರಟು ಬಂತು. ಈಸಣ್ಣನು ಒಣ ಹುಲ್ಲಿನ ಕಡ್ಡಿಯಂತೆ ನಡುಗುತ್ತಾ, ನಾನು ಈಸಣ್ಣ ನಾಯಕ, ಈ ಮೇಕೆನ ಮಾರ್ಬೇಕು ಅಂತ ನೋಡೋದ್ರಲ್ಲಿ ಕತ್ತಲಾದ್ದು ಗೊತ್ತಾಗ್ಲಿಲ್ಲ. ಇನ್ನೆಂದಿಗೂ ಕತ್ತಲಾದ ಮೇಲೆ ಇಲ್ಲಿಗೆ ಬರೋದಿಲ್ಲ. ಈ ಸಾರಿ ಕ್ಷಮಿಸು ಮಹಾಭೂತನೇ ಎಂದನು.
ಆ ಮೇಕೆನ ನನ್ನ ಗುಹೆ ಒಳಗೆ ದೂಡಿ ನಿನ್ನ ದಾರಿ ಹಿಡಿದು ಹೋಗಿಬಿಡು. ನಾಳೆ ಬೆಳಗಾಗುವುದರೊಳಗೆ ಬಂದು ಅದರ ಬೆಲೆ ತೆಗೆದುಕೊಂಡು ಹೋಗು ಎಂಬ ಮಾತುಗಳು ಗುಹೆಯೊಳಗಿನಿಂದ ಕೇಳಿಸಿದುವು. ಬದುಕಿದೆಯಾ ಬಡಜೀವೇ ಎಂದುಕೊಂಡು ಈಸಣ್ಣನು ಮೇಕೆಯನ್ನು ಗುಹೆಯೊಳಗೆ ದೂಡಿ ಓಡು ನಡಿಗೆಯಿಂದ ಊರಿನ ಕಡೆಗೆ ಸಾಗಿದನು. ಆದರೆ ಮನೆಗೆ ಹೋಗಲು ಅವನಿಗೆ ಧೈರ್ಯವಿಲ್ಲ. ಮೇಕೆ ಮಾರಿದ ಹಣ ಎಲ್ಲಿ ಎಂದು ಅವನ ಹೆಂಡತಿ ಪ್ರಾಣ ತೆಗೆಯುತ್ತಾಳೆ. ಆ ಪಿಶಾಚಿ ಏನು ಕೊಡುವುದೋ ಏನೋ, ಕೈಯಲ್ಲಿ ಹಣ ತೆಗೆದುಕೊಂಡು ಹೋಗದಿದ್ದರೆ ಅವಳು ಮನೆಯ ಹೊಸ್ತಿಲು ದಾಟಲೂ ಬಿಡಲಾರಳು. ಆದುದರಿಂದ ಈಸಣ್ಣನು ಬೆಳಗಾಗುವವರೆಗೂ ಯಾರ ಬೀದಿಯ ಜಗಲಿಯಲ್ಲಿಯೋ ಕಾಲಕ್ಷೇಪ ಮಾಡಿ ಉಷಾಕಾಲದಲ್ಲಿ ಸ್ವಲ್ಪ ಧೈರ್ಯ ತಂದುಕೊಂಡು ಮತ್ತೆ ಗುಡ್ಡದ ಗುಹೆಯ ಹತ್ತಿರಕ್ಕೆ ಹೋದನು. ಬಂದೆಯಾ, ನಿನ್ನ ಮೇಕೆ ಕೊಬ್ಬಿ ತುಂಬಾ ರುಚಿಯಾಗಿತ್ತು, ತಕೋ ಅದರ ಬೆಲೆ ಎಂಬ ಗೊಗ್ಗರ ಕಂಠದ ಮಾತು, ಅದರ ಹಿಂದೆಯೇ ಈಸಣ್ಣನ ಕಾಲ ಹತ್ತಿರ ಒಂದು ಹಣದ ಚೀಲವೂ ಗುಹೆಯೊಳಗಿನಿಂದ ಬಂದು ಬಿತ್ತು. ಅದನ್ನು ಎತ್ತಿಕೊಂಡು ಓಡುತ್ತಾ ನಡೆಯುತ್ತಾ ಮನೆಗೆ ಮುಟ್ಟಿದ ಮೇಲೆ ಉಸಿರು ಬಿಟ್ಟ ಈಸಣ್ಣ ನಾಯಕ. ಮನೆಯೊಳಗೆ ಹೊಕ್ಕು ಬಾಗಿಲು ಮುಚ್ಚಿ ಚೀಲದಲ್ಲಿದ್ದ ಹಣವನ್ನೆಲ್ಲ ನೆಲದ ಮೇಲೆ ಸುರಿದು ಎಣಿಸಿ ನೋಡಿದನು. 50 ರೂಪಾಯಿಗಳಿದ್ದುವು. ಆ ಸೊರಕಲು ಮೇಕೆಗೆ ಇಷ್ಟೊಂದು ಬೆಲೆ ಕೊಟ್ಟ ಹುಚ್ಚು ಮಂಕ ಯಾರಪ್ಪಾ ಎಂದು ಅವನ ಹೆಂಡತಿ ಕಣ್ಣು ಬಾಯಿ ಅಗಲಿಸಿ ಕೇಳಿದಳು. ಈ ಸಂಗತಿ ಯಾರಿಗೂ ಹೇಳ್ಬಿಡ್ಬೇಡ ಮತ್ತೆ ಎಂದು ಈಸಣ್ಣ ನಾಯಕ ನಡೆದ ಸಂಗತಿಯನ್ನೆಲ್ಲ ಹೆಂಡತಿಗೆ ಹೇಳಿಬಿಟ್ಟನು. ಈಸಣ್ಣನ ಹೆಂಡತಿ ಕೂಡ ಈ ಸಂಗತಿ ಯಾರಿಗೂ ಹೇಳ್ಕೂಡುದು ಮತ್ತೆ ಎನ್ನುತ್ತಾ ಆ ವಿಷಯವನ್ನು ನೆರೆಮನೆ ಪಾರಮ್ಮನ ಹತ್ತಿರ ಹೇಳಿದಳು. ಅವಳು ತನ್ನ ಗಂಡನಿಗೆ ಹೇಳಿದಳು. ಅವನು ಇದಿರು ಮನೆಯವನೊಂದಿಗೂ ಹಿಂದಿನ ಮನೆಯವನೊಂದಿಗೂ ಹೇಳಿ ಕಡೆಗೆ ಈ ಸಂಗತಿ ಊರಿಗೆಲ್ಲ ತಿಳಿದು ಹೋಯಿತು. ಮೇಕೆಗಳನ್ನು ಇಟ್ಟುಕೊಂಡವರಿಗೆ ಪರಮಾನಂದವಾಯಿತು. ಮೇಕೆಗಳು ಇಲ್ಲದ ಕೆಲವರು ಓಡೋಡಿ ಹೋಗಿ ಮೇಕೆಗಳನ್ನು ಕೊಂಡುಕೊಂಡರು. ಕತ್ತಲಾದ ಕೂಡಲೇ ಅನೇಕ ಮಂದಿ ಆ ಪಿಶಾಚಿಯ ಗುಹೆಯೊಳಗೆ ತಮ್ಮ ತಮ್ಮ ಮೇಕೆಗಳನ್ನು ತೂರಿಸಿ ಹಿಂದಿರುಗಿ ಹೋದರು. ಈಸಣ್ಣ ಕೂಡ ಹೆಂಡತಿಯ ಒತ್ತಾಯದಿಂದ ಮತ್ತೆ 2 ಮೇಕೆಗಳನ್ನು ಒಯ್ದು ಗುಹೆಯೊಳಗೆ ಬಿಟ್ಟು ಮನೆಗೆ ಬಂದನು. ಮತ್ತೆ ಬೆಳಗಾಗುವುದರೊಳಗೆ ಪಿಶಾಚಿ ಕೊಡುವ ಮೇಕೆಯ ಬೆಲೆಯನ್ನು ತಂದುಕೊಳ್ಳಲಿಕ್ಕಾಗಿ 25 ಜನರು ಗುಹೆಯ ಹೊರಗೆ ಕಾದು ನಿಂತರು. ಅವರಲ್ಲಿ ಈಸಣ್ಣ ನಾಯಕನೂ ಇದ್ದ. ಆದರೆ ಯಾರಿಗೂ ಗುಹೆಯೊಳಗಿನಿಂದ ಹಣ ಬಂದು ಬೀಳಲಿಲ್ಲ. ಬೆಳ್ಳಗೆ ಬೆಳಗಾಗಿ ಹೋಯಿತು. ಕಡೆಗೆ ಎಲ್ಲರೂ ಪರಸ್ಪರ ಧೈರ್ಯ ಮಾಡಿಕೊಂಡು ಗುಹೆಯೊಳಗೆ ಹೋದರು.
ಗುಹೆಯೊಳಗೆ ಒಂದೇ ಒಂದು ಮೇಕೆಯೂ ಕಾಣಲಿಲ್ಲ. ವಿಸ್ತಾರವಾದ ಆ ಗುಹೆಯೊಳಗಿನ ಒಂದು ಬಂಡೆ ಕಲ್ಲಿನ ಮೇಲೆ ಒಂದು ಕಾಗದವಿರುವುದನ್ನು ನೋಡಿದರು. ಅದರ ಮೇಲೊಂದು ಚಿಕ್ಕ ಕಲ್ಲನ್ನು ಭಾರವಿಡಲಾಗಿತ್ತು. ಒಬ್ಬನು ಆ ಕಾಗದವನ್ನೆತ್ತಿ ಈ ರೀತಿಯಾಗಿ ಓದಿದನು. ಈ ಕಾಗದ ಬರೆಯುವುದು ದೆವ್ವವಲ್ಲ, ಪಿಶಾಚಿಯಲ್ಲ, ನಿಮ್ಮಂಥ ಮನುಷ್ಯನೇ. ಏನಾದರೂ ಕೆಲಸ ಕೊಡಿರೆಂದು ನಿಮ್ಮ ಸುತ್ತಲೂ ತಿರುಗಿದ ಶೇಷಪ್ಪನೇ ನಾನು. ನನಗೆ ತಂದೆಯಿಲ್ಲ. ಮನೆಯಲ್ಲಿದ್ದುದೆಲ್ಲ ಕೂಡಿ ಕೇವಲ 100 ರೂಪಾಯಿ ಮಾತ್ರ. ಅದನ್ನು ತೆಗೆದುಕೊಂಡು ನಿಮ್ಮ ಊರಿಗೆ ಬಂದೆ. ಕೆಲಸ ಕೇಳಿದರೆ ಹೊಸಬನಾದ ನಿನ್ನನ್ನು ನಂಬಿ ಹೇಗೆ ಕೆಲಸ ಕೊಡುವುದು ಅಂತ ನೀವೆಲ್ಲ ಹೇಳಿದ್ರಿ. ಇನ್ನೊಂದು ಊರಿಗೆ ಹೋಗೋಣ ಅಥವಾ ಈ ಗುಹೆಯಲ್ಲಿರುವ ದೆವ್ವದ ಹೊಟ್ಟೆಗೆ ಸೇರೋಣ ಅಂದುಕೊಂಡು ಈ ಗುಹೆಯೊಳಗೆ ರಾತ್ರಿ ಮಲಗಲು ಹೊಕ್ಕೆ. ದೆವ್ವ ಗಿವ್ವ ಏನೂ ಇಲ್ಲ. ಮಾರನೆಯ ದಿನ ರಾತ್ರಿಯಾಗುವಾಗ ಮೇಕೆಯನ್ನು ಎಳೆದುಕೊಂಡು ಬರುವವನನ್ನು ನೋಡಿ ಇದೊಂದು ಉಪಾಯ ಹೊಳೆಯಿತು. ಮನುಷ್ಯನನ್ನು ನಂಬದಿರುವ ನೀವು ದೆವ್ವ ಪಿಶಾಚಿಗಳನ್ನು ನಂಬಿದಿರಿ. ಇಲ್ಲದ ಪಿಶಾಚಿ ನನಗೆಷ್ಟೋ ಒಳ್ಳೆಯದು ಮಾಡಿತು. ತುಂಬಾ ಲಾಭ ಬರುವುದೆಂಬ ಆಶೆಯಲ್ಲಿ ನೀವೆಲ್ಲ ಗುಂಪು ಗುಂಪಾಗಿ ಕೆಲಸ ಮಾಡಿದ್ರಿ. ನಿಮ್ಮ ಮೇಕೆಗಳನ್ನು ಮಾರಿದ ಹಣದಿಂದ ಎಲ್ಲಿಯಾದರೂ ವ್ಯಾಪಾರ ಪ್ರಾರಂಭಿಸಿ ಇನ್ನೊಂದು ವರ್ಷದೊಳಗೆ ನಿಮ್ಮ ಋಣ ತೀರಿಸುತ್ತೇನೆ ಎಂಬ ನಂಬುಗೆ ನನಗಿದೆ. ನಾನು ವೃತ್ತಿಚೋರನಲ್ಲ, ತಾಳ್ಮೆಯಿಂದಿರಿ. ಈ ಕಾಗದದ ಸಂಗತಿ ತಿಳಿದು ಎಲ್ಲರಿಗೂ ಬೆಪ್ಪು ಬಡಿಯಿತು.
ಆಶೆಯ ಮಹಿಮೆ. ಈ ಕಥೆಯ ನೀತಿ ಏನೆಂದರೆ ಅತಿ ಆಸೆ ಮಾಡಬಾರದು ಎಂದು ತಿಳಿಯಬಹುದಾಗಿದೆ. ಈ ಕಥೆಯಲ್ಲಿ ಬಂದಿರುವ ಅನುಕರಣಾವ್ಯಯ ಶಬ್ದಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೆಲವು ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ಪುನಃ ಉಚ್ಚಾರಣೆ ಮಾಡಿ ಹೇಳುತ್ತೇವೆ. ಇಂತಹ ಧ್ವನಿ ವಿಶೇಷಗಳನ್ನು ಅನುಕರಣಾವ್ಯಯ ಎಂದು ಕರೆಯಲಾಗುತ್ತದೆ. ಅರ್ಥವಿಲ್ಲದ ಯಾವುದೇ ಧ್ವನಿಯನ್ನು ಅನುಕರಿಸುವ ಶಬ್ದಗಳು ಅನುಕರಣಾವ್ಯಯಗಳು ಆಗಿರುತ್ತವೆ. ಈ ಕಥೆಯಲ್ಲಿ ಬಂದಿರುವ ಅನುಕರಣಾವ್ಯಯ ಶಬ್ದಗಳನ್ನು ಗಮನಿಸೋಣ. ತಮ್ಮ ತಮ್ಮ, ಬೆಳ ಬೆಳ, ದಡ ದಡ, ಬೇಗ ಬೇಗ. ಮತ್ತಷ್ಟು ಉದಾಹರಣೆಗಳನ್ನು ನೋಡುವುದಾದರೆ ರಪರಪ, ಜಳ ಜಳ, ಢಣ ಢಣ, ಪಟ ಪಟ.